C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಯಾದಗಿರಿ ನಗರದ ಕೇಂದ್ರ ಮೆಥೋಡಿಸ್ಟ್ ಚರ್ಚ್ನ ಡೆಕೋರೇಷನ್ ಲೈಟ್ ಕಳ್ಳತನವಾಗಿದೆ. ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಬೇಡಿಕೆಗಳನ್ನ ಈಡೇರಿಸಿದ ದೇವರಿಗೆ ಬೆಳಕಿನ ಮೂಲಕ ಹರಕೆಯನ್ನು ತೀರಿಸುತ್ತಾರೆ. ಕಳ್ಳತನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಂಡು ದೇವರ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಕೇಂದ್ರ ಮೆಥೋಡಿಸ್ಟ್ ದೇವಾಲಯ ಸಹಾಯಕ ಜಾನ್ ವೆಸ್ಲಿ ಹೇಳಿದರು. ವರದಿ DK Devendra, C9 Kannada, Yadgir.
ನಾನು ರೆವರೆಂಡ್ ಜಾನ್ ವೆಸ್ಲಿ ಎಂಬುದಾಗಿ ಸೆಂಟ್ರಲ್ ಚರ್ಚ್ ಮೆಥಡಿಸ್ಟ್ ಚರ್ಚ್ ಯಾದಗಿರಿಯ ಒಂದು ಸಹಾಯಕ ಸಭಾಪಾಲಕನಾಗಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಮೀಡಿಯಾದ ಮುಂದೆ ನಾನು ತಿಳಿಯ ಬಯಸುವಂಥ ಒಂದು ವಿಷಯಗಳೇನೆಂದರೆ, ನಾವು ಸೆಂಟ್ರಲ್ ಸಭೆಯಲ್ಲಿ ನಾವು ಕ್ರಿಸ್ತ ಜಯಂತಿಯ ಮತ್ತು ಹೊಸ ವರ್ಷದ ಒಂದು ಆಚರಣೆಯನ್ನು ನಾವು ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಮತ್ತು ದೇವರಿಗೆ ಮಹಿಮೆ ಬರುವಂಥ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಇವತ್ತಿನ ದಿವಸದಲ್ಲಿ ನಮಗೆ ದುಃಖಕರವಾಗಿರುವಂಥ ಒಂದು ಸಂಗತಿ ಏನಂದರೆ, ನಾವು ಪ್ರತಿ ವರ್ಷ ನಮ್ಮ ಈ ಒಂದು ಆಲಯಕ್ಕೆ, ದೇವರ ಆಲಯಕ್ಕೆ ಅನೇಕ ಭಕ್ತಾದಿಗಳು ತಮ್ಮ ಒಂದು ದೇಣಿಗೆಯನ್ನು ಕೊಡುವುದರ ಮುಖಾಂತರವಾಗಿ ಈ ಒಂದು ಲೈಟಿಂಗನ್ನು, ದೀಪ ಅಲಂಕಾರವನ್ನು ಮಾಡುತ್ತಾರೆ. ಯಾಕೆ ಈ ಒಂದು ಭಕ್ತರು ದೀಪಾಲಂಕಾರ ಮಾಡ್ತಾರಂದರೆ, ಅವರ ಒಂದು ಜೀವಿತದಲ್ಲಿ, ಕುಟುಂಬದಲ್ಲಿ ಅವರು ಹರಕೆಗಳನ್ನು ಹೊತ್ತುಕೊಂಡಿರ್ತಾರೆ. ಆ ಹರಕೆಗಳನ್ನು ದೇವರು ನೆರವೇರಿಸಿರುವುದರಿಂದ ಅವರು ದೀಪಗಳನ್ನು ಈ ಒಂದು ಆಲಯಕ್ಕೆ ಹಾಕುವುದರ ಮುಖಾಂತರವಾಗಿ ತಮ್ಮ ಒಂದು ಹರಕೆಯನ್ನು ಅವರು ಈಡೇರಿಸಿರ್ತಾರೆ. ಆದರೆ ಇವತ್ತಿನ ದಿವಸದಲ್ಲಿ 3-4 ದಿನಗಳ ಹಿಂದೆ ಈ ಒಂದು ಲೈಟಿಂಗ್ನ ಒಂದು ಕಳ್ಳತನ ಆಗ್ತಾ ಇದೆ. ಆಲಯದ ಹೊರಗಡೆ, ಗೇಟಿನ ಹೊರಗಡೆ ಅಲ್ಲಿ 2-3 ಲೈನ್ ತಗೊಂಡೋಗಿದ್ರು. ಯಾರೋ ಒಂದು ಕಿಡಿಗೇಡಿಗಳು ತೆಗೆದು ಹೋಗಿದ್ದಾರೆ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೆವು. ಮೊನ್ನೆ ಆ ಸೈಡ್ ಈ ರೀತಿಯಲ್ಲಿರುವಂಥ ಒಂದು ಕಂಬಗಳನ್ನು ಒಂದು ಪಟ್ಟೆ ಬಿಚ್ಚಿಕೊಂಡು ಹೋಗಿದ್ರು. ಏನೋ ಯಾರೋ ಇದು ಮಾಡಿರಬಹುದು ಎಂಬುದಾಗಿ ತಿಳ್ಕೊಂಡಿದ್ದೀವಿ. ಹೀಗೆ 3-4 ದಿನಗಳಿಂದ ಕಂಟಿನ್ಯೂ ಆಗಿ ಈ ಒಂದು ಲೈಟ್ಗಳನ್ನು ಕಳ್ಳತನ ಆಗ್ತಾ ಇದೆ. ಈ ಸೈಡು 5 ಕಂಬಗಳು, ಆ ಕಡೆ ಈ ಅನೇಕ ಒಂದು ಕಂಬಗಳ ಒಂದು ಲೈಟಿಂಗನ್ನು ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಇದನ್ನು ನಾವು ನೋಡುವಾಗ ಇದು ಕಿಡಿಗೇಡಿಗಳ ಒಂದು ಕೃತ್ಯ ಎಂಬುದಾಗಿ ನಮಗೆ ತೋರಿ ಬರ್ತಾ ಇದೆ. ಆದುದರಿಂದ ನಮಗೆ ತುಂಬ ಏನಂದರೆ ತುಂಬ ದುಃಖ ಮಾತ್ರವಲ್ಲದೆ ಒಂದು ಕೋಪ, ಯಾರು ಇದನ್ನು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಷಯಗಳು ನಮಗೆ ಗೊತ್ತಾಗ್ತಾ ಇಲ್ಲ.
ಇದರ ಒಂದು ವಿಷಯವಾಗಿ ನಮ್ಮ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಸೂಕ್ತ ಒಂದು ಭದ್ರತೆಯನ್ನು ಕೊಡಬೇಕು ಮತ್ತು ಇದು ಅಸಮಾಧಾನಕ್ಕೆ ಕಾರಣ ಆಗಬಾರದು ಎಂಬುದಾಗಿ ತಿಳಿದುಕೊಂಡು, ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಮೀಡಿಯಾದ ಮುಂದೆನೂ ಕೂಡ ಮತ್ತು ಎಲ್ಲ ಒಂದು ಸಮಾಜದ ಒಂದು ಅಧಿಕಾರಿಗಳ ಮುಂದೆ ಕೂಡ ನಾನು ವಿಜ್ಞಾಪನೆ ಮಾಡಿಕೊಳ್ಳುತ್ತೇನೆ. ದಯಮಾಡಿ ಕ್ರೈಸ್ತ ಬಾಂಧವರಿಗೆ ಒಂದು ಸೂಕ್ತ ಭದ್ರತೆ ಮತ್ತು ಒಂದು ವಿಶೇಷವಾಗಿರುವಂಥ ಕಾಳಜಿಯನ್ನು ತಾವು ತೋರಿಸಬೇಕು, ಕೊಡಬೇಕೆಂಬುದಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಕ್ರೈಸ್ತ್.